ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪಾರ್ವತಿ, Jyothishya Jnanasudha by Parvathi. ನನ್ನ ಚಾನಲ್ಲು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಷಯದ ಬಗ್ಗೆ ಮಾತಾಡ್ತೀನಿ. ನನ್ನ ಹತ್ರ ಅಪಾಯಿಂಟ್ಮೆಂಟ್ ತೊಗೋಬೇಕು ಅಂದರೆ ಇಲ್ಲೇ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ, double nine four five two double nine five double one. ನೀವು ಇಷ್ಟಪಟ್ಟರೆ ನಿಮ್ಮ ಜಾತಕಗಳನ್ನ ವಿಶ್ಲೇಷಣೆ ಮಾಡಿಸ್ಕೋಬೇಕು ಅಂದರೆ ಅಪಾಯಿಂಟ್ಮೆಂಟ್ ತೊಗೋಬೋದು. ಇವತ್ತು ಏನು ಹೇಳ್ತಾ ಇದ್ದೀನಿ ಅಂದರೆ, ಚಂದ್ರ ನಾಲ್ಕನೇ ಮನೆಯಲ್ಲಿದ್ದರೆ ಫಲ ಏನು ಅನ್ನೋದು ನೋಡೋಣ. Next slide. ನಾಲ್ಕನೇ ಮನೆಯು ತಾಯಿ, ವಿದ್ಯಾಭ್ಯಾಸ, ಸುಖ, ನೆಮ್ಮದಿ, ವಾಹನ, ಆಸ್ತಿ ಮುಂತಾದವುಗಳನ್ನು ಸೂಚಿಸುತ್ತದೆ. ಈ ಮನೆಯಲ್ಲಿ ಬಲಿಷ್ಠ ಶುಭವುಳ್ಳ ಚಂದ್ರನು ಜಾತಕರಿಗೆ ಇವುಗಳಿಂದ ಸುಖವನ್ನು ನೀಡುತ್ತಾನೆ. ಏಕೆಂದರೆ ಚಂದ್ರನು ನಾಲ್ಕನೇ ಮನೆಯಲ್ಲಿ digbala ಆಗುತ್ತಾನೆ. ಉಚ್ಚಕ್ಷೇತ್ರ, ಸ್ವಕ್ಷೇತ್ರ, ಮಿತ್ರಕ್ಷೇತ್ರದಲ್ಲಿಯೂ ಸಹ ಅತ್ಯಂತ ಉತ್ಕೃಷ್ಟ ಫಲವನ್ನು ನೀಡುತ್ತಾನೆ. ಇನ್ನು ಸ್ವನಕ್ಷತ್ರ ವರ್ಗೋತ್ತಮದಲ್ಲಿದ್ದರಂತೂ ಈ ಸ್ಥಿತಿಯಲ್ಲಿರುವ ಗ್ರಹದ ಫಲ ಎಷ್ಟು ಉನ್ನತವಾಗಿರುತ್ತದೆ ಎಂಬುದನ್ನು ನೀವೇ ಊಹಿಸಿಕೊಳ್ಳಿ. ಈ ರೀತಿಯ ಚಂದ್ರನ ಸ್ಥಿತಿ ಅದೃಷ್ಟವೇ ಅನ್ನಬಹುದು. ಇನ್ನೂ ಹೇಳಬೇಕೆಂದರೆ ಗಜಕೇಸರಿ ಯೋಗ, ಚಂದ್ರಮಂಗಳ ಯೋಗ, ದುರಾದುರ ಯೋಗ ಉಂಟಾದರೆ ಅದರ ಫಲವನ್ನು ಸಹ ನೀವೇ ಊಹಿಸಿಕೊಳ್ಳಿ ನೋಡೋಣ. ನೋಡಿ, ನಾಲ್ಕನೇ ಮನೆ ಅಂದರೆ ನಾವು ಏನು ಸುಖ, ನೆಮ್ಮದಿ, ಇದು ಅಂದರೆ ಪ್ರೈಮರಿ ಎಜುಕೇಷನು, ಕೆಲವೊಬ್ಬರು ಕಾಲೇಜ್ ಎಜುಕೇಷನ್ನು ನೋಡ್ತಾರೆ. ಮತ್ತು ತಾಯಿ ಸುಖ, ವಾಹನ ಸುಖ, ಕೆಲಸದವರು, ಹಾಳು ಪಾಳು, ವಾ ಮತ್ತು ಆಸ್ತಿ ಆಸ್ತಿ ಅಂದರೆ ಒಳ್ಳೆ ಮನೆ, ಲಕ್ಸುರಿಯಸ್ ಮನೆ ಆಗಿರ್ಬೋದು, ಸುಂದರವಾದ ಮನೆ ಆಗಿರ್ಬೋದು, ಇದನ್ನೆಲ್ಲ ನೋಡಬೇಕು ಅಂದರೆ ನಾಲ್ಕನೇ ಮನೆನ ನೋಡ್ತೀವಿ. ಮತ್ತು ಎದೆ ನೋವು ಈ ಥರದ್ದು ಇರಬೇಕು ಅಂದರೆ ಇದಾಗುತ್ತೆ, ಹ್ಯಾಪಿನೆಸ್ ಅನ್ನೋದು ಇದೆಲ್ಲ ನೋಡ್ತೀವಿ. ಕಾಯಿಲೆ ಇದ್ದರೆ ಅದು ಎದೆ ನೋವು ಅನ್ನೋದು ನಾವು ನೋಡ್ತೀವಿ. ಇಲ್ಲಿ ನಾಲ್ಕನೇ ಮನೇಲಿ ಚಂದ್ರ ಇದ್ದರೆ ಮನಸ್ಸು ತುಂಬ ಸಂತೋಷ ದಿಂದ ಇರ್ತಾರೆ ಅಂತ ಹೇಳ್ಬೋದು. ಈ ಮನೆಯಲ್ಲಿ ಬಲಿಷ್ಠ ಅಂದರೆ ಹುಣ್ಣಿಮೆ, ಚಂದ್ರಂಗೆ ಹುಣ್ಣಿಮೆ ಬಲ, ಸಪ್ತಮಿಯಿಂದ ಸಪ್ತಮಿಗೆ, ಇವಾಗ ಹುಣ್ಣಿಮೆಗೆ ಬರ್ತಾ ಇರ್ತಾನಲ್ಲ ಶುಕ್ಲ ಪಕ್ಷದ ಚಂದ್ರದಿಂದ ಕೃಷ್ಣ ಪಕ್ಷದ ಚಂದ್ರ ಇಲ್ಲಿ ಸಪ್ತಮಿ ತನಕ ಏನಾಗುತ್ತೆ, ಬಲ ಇರುತ್ತೆ. ಮತ್ತೆ ಸಪ್ತಮಿ ಆದಮೇಲೆ ಕೃಷ್ಣ ಪಕ್ಷದಲ್ಲಿ ಬಲ ಇರಲ್ಲ, ಅದನ್ನು ಕ್ಷೀಣಚಂದ್ರ ಅಂತ ಹೇಳ್ತೀವಿ.
ಇವೆಲ್ಲದರಿಂದನೂ ಸುಖ ನೀಡೋದಕ್ಕೇನು ಕಾರಣ ಅಂದರೆ ನಾಲ್ಕನೇ ಮನೆಯಲ್ಲಿ ಚಂದ್ರಂಗೆ digbala ಆಗ್ತಾನೆ. ಅವನು digbala ಆಗೋದ್ರಿಂದ ಅವನಿಗೆ ಷಡ್ಬಲದಲ್ಲಿ ಬಲ ಹೆಚ್ಚು ಸಿಕ್ಕುತ್ತೆ. ಇನ್ನೂ ಒಂದು ಹೇಳ್ತೀವಿ, ಕಾರಕೋ ಭಾವನಾಶಯ, ಅಲ್ಲಿ ನೋಡಿದಾಗ ಅಲ್ಲಿ ಇದಾಗುತ್ತೆ. ಆದರೆ ಚಂದ್ರಂದು ಇವೆಲ್ಲ ಸ್ಥಿತಿಗಳು ಇದ್ದರೆ ಕಾರಕೋ ಭಾವನಾಶಯ ಅಪ್ಲೈ ಆಗಲ್ಲ, ಅದನ್ನು ನೋಡ್ಬೇಕು. ಮತ್ತು ಅವನು ಉಚ್ಚ ಕ್ಷೇತ್ರದಲ್ಲಿ ಅಂದರೆ ವೃಷಭ ಆಗ್ತಾನೆ. ವೃಷಭ ಬಿಟ್ಟು ತಂದೆ ಕ್ಷೇತ್ರ ಕಟಕದಲ್ಲಿರೋದಾಗಲಿ, ಅವನು ತನ್ನ ಮಿತ್ರನ ಮನೆಯಲ್ಲಿರೋದಾಗಲಿ ಇದ್ರೆ ಸತ ಒಳ್ಳೆ ಫಲ. ನಿಮಗೆ ಅದು ಹೇಗಿರುತ್ತೆ ಅಂತ ನೀವು ನೋಡ್ಕೋಬೇಕು. ಹೆಂಗೆ ಅದ್ರ ಫಲ ಕೊಟ್ಟಾಗ ಯಾರೋ ಮನೇಲಿ ಸದಸ್ಯರು ಇರ್ತಾರೆ, ಈ ಥರ ಇದ್ದರೆ ಅವರು ಏ ಯಾಕಪ್ಪ ಇವ್ರಿಗೆ ಇಷ್ಟೆಲ್ಲ ಸಿಕ್ಕುತ್ತೆ, ನನಗೆ ಸಿಗೋದೇ ಇಲ್ಲ ಅನ್ನೋರು ಇರ್ತಾರೆ. ಆವಾಗ ಇಂಥ ಯಾವುದಾದ್ರೂ ಇರುತ್ತೆ, ಚಂದ್ರನ ಹಿಂದೆ ಮುಂದೆ ಶುಭ ಗ್ರಹಗಳು, ಸ್ವಂತ ನಕ್ಷತ್ರದಲ್ಲಿರೋದು, ನಾಲ್ಕರಲ್ಲಿ ದಿಗ್ಬಲಿಯಾಗಿರೋದು, ಆ ಸ್ಥಾನ ಚೆನ್ನಾಗಿರೋದು, ವರ್ಗೋತ್ತಮ ಇದ್ಬಿಟ್ರೆ ಅಂತೂ ಚಂದ್ರಂಗೆ ಒಂದಿಷ್ಟು ತ್ರೀ ಈ ಥರ ಫಲ ಇರುತ್ತೆ ಅಂತ ಚೆನ್ನಾಗಿ ಉತ್ಕೃಷ್ಟವಾಗಿರುತ್ತೆ, ಎಷ್ಟು ಸುಲಭವಾಗಿ ಸಿಕ್ಕುತ್ತೆ ಅಂತ ನಾವು ನೋಡ್ಬೋದು. ಅದ್ರ ಜೊತೆಗೆ ಏನಂದರೆ ಇವಾಗ ಗಜಕೇಸರಿ ಯೋಗ ನಾಲ್ಕನೇ ಮನೆಯಲ್ಲಿ ಉಂಟಾಯಿತು, ಚಂದ್ರನ ಜೊತೆ ಗುರು ಇದ್ದಾನೆ ಅಥವಾ ಚಂದ್ರನ ಜೊತೆ ಕುಜ ಇದ್ದಾನೆ. ಮೊದಲೇ ಭೂಮಿಕಾರಕ ಕುಜ ನಾಲ್ಕನೇ ಮನೆ ಆಸ್ತಿ ಪಾಸ್ತಿ ತೋರಿಸುತ್ತೆ. ಇಲ್ಲಿ ಗಜಕೇಸರಿ ಯೋಗ ಇದ್ದರೆ ಅದೊಂಥರ, ಗಜಕೇಸರಿ ಯೋಗ ಅಷ್ಟು ಸುಲಭ ಅಲ್ಲ, ಅದು ಕೆಲವೊಬ್ರು ಕೆಟ್ಟದ್ದು ಅಂತಾರೆ. ಯಾಕೆಂದರೆ ಆನೆ ಮತ್ತು ಸಿಂಹ ಒಬ್ಬರು ಒಬ್ಬರು ಫೈಟ್ ಮಾಡಿ ಆ ನಿಂತಾಗ ಅದು ಬರುತ್ತಲ್ಲ ಫೇಮಸ್ಸು, ಆ ಯೋಗ ಇದು ಬಲಿಷ್ಠವಾಗಿದ್ದರೆ ಅಷ್ಟು ಚೆನ್ನಾಗಿ ಉಂಟಾಗುತ್ತೆ. ಅವರು ಕಷ್ಟಪಟ್ಟು ಮೇಲೆ ಬಂದಿರ್ತಾರೆ ಅಂತ ಒಂದೇ ಸತಿ ಸುಮ್ಮನೆ ಯೋಗ ಗಜಕೇಸರಿ ಯೋಗ ಇದ್ದರೆ ಸುಮ್ಮನೆ ಕೊಡೋದಿಲ್ಲ. ಅಲ್ಲಿ ತುಂಬ ಒಂದೊಂದೇ ಮೆಟ್ಲು ಹತ್ಕೊಂಡು ದಿಢೀರಂತ ಆಗಲ್ಲ, ಕಷ್ಟಪಟ್ಟು ಫೈಟ್ ಮಾಡಿ ಮೇಲೆ ಬಂದಿರ್ತಾರೆ. ಚಂದ್ರಮಂಗಳದ ಯೋಗ ಇದ್ಬಿಟ್ರೆ ಅಂತೂ ಭೂಮಿ ಈ ಥರದ್ದೆಲ್ಲ ತುಂಬ ಚೆನ್ನಾಗಿ ಯೋಗ ಉಂಟಾಗುತ್ತೆ ಅಂತ ಹೇಳ್ಬೋದು. ಮತ್ತು ಲಕ್ಷ್ಮೀ ಯೋಗ ಇದ್ದಂಗೆ, ಲಕ್ಷ್ಮೀನಾರಾಯಣ ಯೋಗ ಇದ್ದಂಗೆ ಅಂತಲೂ ಹೇಳ್ತಾರೆ ಕೆಲವೊಬ್ಬರು ಚಂದ್ರಮಂಗಳ. ಮತ್ತು ಚಂದ್ರನ ಹಿಂದೆ ಮುಂದೆ ಗ್ರಹಗಳು, ಇವಾಗ ಚಂದ್ರಮಂಗಳನೋ ಗಜಕೇಸರಿನೋ ಯಾವುದೋ ಇದೆ, ಚಂದ್ರನ ಹಿಂದೆ ಮುಂದೆ ಗ್ರಹಗಳು ಅಂದರೆ ಇವಾಗ ಇನ್ನು ಶುಭ ಗ್ರಹಗಳು ಯಾವುದಿರುತ್ತೆ? ಶುಕ್ರ ಮತ್ತು ಬುಧ. ಶುಕ್ರ ಇತ್ತು ಅಂದರೆ ಅದ್ರ ಜೊತೆ ರವಿ ಇರ್ತಾನೆ ಅಲ್ವಾ? ರವಿ ಏನಾದರೂ ಒಂದು ಮುಂದೆ ಮುಂದಕ್ಕೂ ಇರ್ಬೋದು, ಇಲ್ಲ ಅಂದರೆ ಇರ್ಬೋದು. ಇಲ್ಲ ನಿಮಗೆ ಚಂದ್ರಮಂಗಳ ಮಾತ್ರ ಇದೆ, ಗುರುವಿಂದ ಏನು ಯೋಗ ಉಂಟಾಗಿಲ್ಲ, ಒಂದು ಕಡೆ ಶುಕ್ರ ಒಂದು ಕಡೆ ಗುರು ಇದ್ದರೆ ಆ ಶುಕ್ರನ ಜೊತೆ ಬುಧನೋ ಮತ್ತು ರವಿನೋ ಯಾವುದಾದ್ರೂ ಇರ್ಬೋದು. ಈ ಥರ ಪ್ಯೂರಾಗಿರೋ ಗ್ರಹಗಳು ಶುಭ ಗ್ರಹಗಳು ಇದ್ಬಿಟ್ರೆ ಏನಾಗುತ್ತೆ, ಆ ಯೋಗಕ್ಕೆ ಇನ್ನೂ ಹೆಚ್ಚು ಬಲ ಇರುತ್ತೆ. ಅಂದರೆ ಅದನ್ನು ಶುಭ ಕರ್ತರಿ ಅಂತ ಹೇಳ್ತೀವಿ, ದುರಾದುರ ಯೋಗ ಅಂತ ಹೇಳ್ತೀವಿ. ಆ ಯೋಗಗಳನ್ನ ನೋಡ್ಕೋಬೇಕು. ಈ ಥರ ಚಂದ್ರ ಇದ್ದಾಗ ನಾಲ್ಕನೇ ಮನೆಯಲ್ಲಿ ಮತ್ತಿನ್ನೆಷ್ಟು ಇದಿರುತ್ತೆ ನಾಲ್ಕನೇ ಮನೆಗೆ ಸುಖ ಅನ್ನೋದು ಎಷ್ಟು ಅವರು ಪಡ್ಕೊಂಡು ಬಂದಿರ್ತಾರೆ ಪೂರ್ವಜನ್ಮದಲ್ಲಿ, ಪಡ್ಕೊಂಡು ಬಂದಿರೋದ್ರಿಂದ ಗ್ರಹಗಳ ಪರಿಸ್ಥಿತಿ ಆ ರೀತಿ ಇರುತ್ತೆ ಅಂತ ಹೇಳ್ಬೋದು.
ನೋಡಿ, ಒಂದು ಗ್ರಹ ಉತ್ಕೃಷ್ಟವಾಗಿದ್ದು ಆ ಗ್ರಹದ ದಶೆ ಜಾತಕರಿಗೆ ಉಂಟಾಗಿ ಷಡ್ಬಲದಲ್ಲಿ ಬಲಿಷ್ಠನಿದ್ದು ವೈಶೇಷಿಕಾಂಶದಲ್ಲಿಯೂ ಸಹ ಹೆಚ್ಚು ವರ್ಗ ಪಡೆದರೆ ಜೈಮಿನಿ ಕಾರ್ವ ಕಾರಕತ್ವದಲ್ಲಿಯೂ ಸಹ ಒಳ್ಳೆಯ ಅಂದರೆ ಆತ್ಮಕಾರಕ, ಅಮಾತ್ಯಕಾರಕ ಅಥವಾ ಪುತ್ರಕಾರಕ ಮುಂತಾದವುಗಳಲ್ಲಿದ್ದರೆ ಶುಭವೋ ಶುಭ ಫಲ ನೋ ನೀಡುತ್ತದೆ. ಅಂದರೆ ಷಡ್ಬಲದಲ್ಲಿ ಈ ಥರ ಎಲ್ಲ ಇದ್ದಾಗ ಷಡ್ಬಲದಲ್ಲಿ ಬಲಿಷ್ಠ ಇರುತ್ತೆ ಅಂತ ಹೇಳ್ಬೋದು. ವೈಶೇಷಿಕ ಅಂಶದಲ್ಲಿ ನಿಮಗೆ ಗೋಪುರಾಂಶ, ಸಿಂಹಾಸನಾಂಶ, ಉತ್ತಮಾಂಶ ಈ ಥರ ಎಲ್ಲ ಬರುತ್ತೆ. ಹತ್ತು ವರ್ಗ, ದಶವರ್ಗ ಅಲ್ಲೂ ಮತ್ತು ಷೋಡಶ ವರ್ಗನೂ ಬರುತ್ತೆ ಅಲ್ಲಿ ವೈಶೇಷಿಕ ಅಂಶದಲ್ಲಿ. ಅದು ಏನಾದರೂ ಸ್ವಂತ ಮನೆಗಳಲ್ಲಿ ಅಂದರೆ ಸ್ವ ಉಚ್ಚ ಮೂಲ ತ್ರಿಕೋಣ ರಾಶಿಯಲ್ಲಿ ಇದ್ದಾಗ ಈ ವೈಶೇಷಿಕ ಅಂಶ ಉಂಟಾಗುತ್ತೆ. ಈ ಥರ ಇದ್ದು ಇವೆಲ್ಲ ಇದರಲ್ಲಿ ಹೆಚ್ಚಿಂದ ಏನು ಎಲ್ಲನೂ ಸಿಕ್ಕುತ್ತೆ ಅಂತಲ್ಲ, ಹೆಚ್ಚಿಂದ ಏನು ಸಿಕ್ಕುತ್ತೆ ನೋಡಿ ಆ ಗ್ರಹಕ್ಕೆ ಅಂತ ಹೇಳ್ತೀನಿ. ಆಮೇಲೆ ಜೈಮಿನಿ ಕಾರಕದಲ್ಲಿ ಇವಾಗ ಹೆಚ್ಚಿನ ಡಿಗ್ರಿ ತೊಗೊಂಡಿರೋದು ಆತ್ಮಕಾರಕ, ಅದರ ನೆಕ್ಸ್ಟ್ ಗ್ರಹ ಅಮಾತ್ಯಕಾರಕ, ಹಂಗೆ ಎಣಿಸ್ಕೊಂಡು ಹೋಗ್ತೀವಿ ಪುತ್ರಕಾರಕ. ಜೈಮಿನಿ ಕಾರಕದಲ್ಲಿ ಈ ಮೂರು ಗ್ರಹಗಳು ಇದ್ದರೆ ಧರಕಾರಕ ಸೇರಿದ್ರೆ ಫೈನಾನ್ಷಿಯಲ್ ಯೋಗ ಆಗುತ್ತೆ. ಇವು ಒಂದು ಸ್ವಲ್ಪ ಸ್ಟೇಟಸ್ ಯೋಗಗಳು, ಇವೆಲ್ಲ ತುಂಬ ಚೆನ್ನಾಗಿರುತ್ತೆ. ಆವಾಗ ನೀವು ಡಿವಿಷನಲ್ ಚಾರ್ಟಲ್ಲೂ ನೋಡಿಕೊಂಡ್ರೆ ನಿಮಗೆ ಏನೋ ಶುಭನೇ ಇರುತ್ತೆ. ನಿಮಗೆ ಆತ್ಮಕಾರಕ ಅಮಾತ್ಯಕಾರಕನೋ, ಅಮಾತ್ಯಕಾರಕ ಪುತ್ರಕಾರಕನೋ, ಇಲ್ಲ ಆತ್ಮಕಾರಕನ ಜೊತೆ ಪುತ್ರಕಾರಕನೋ ಇದ್ದರೆ ಯೋಗ ಜೈಮಿನಿ ಕಾರಕದ್ದು ಅದು ತುಂಬ ಚೆನ್ನಾಗಿ ಯೋಗ ನೀಡುತ್ತೆ. ನೀವು ಮುಂದಕ್ಕೆ ಅವನು ಹೇಳ್ತೀನಿ. ಇಲ್ಲಿ ಒಂದು ಸ್ವಲ್ಪ ನಿಮಗೆ ನಾಲ್ಕನೇ ಮನೇಲಿ ಚಂದ್ರ ಬಲಿಷ್ಠ ಇರ್ತಾನಲ್ಲ, ಅದ್ರ ಜೊತೆ ಈ ಯೋಗ ಇದ್ರೆ ಏನು ಅಂತ ಒಂದು ಸ್ವಲ್ಪ ಹೆಚ್ಚಿನ ಮಾಹಿತಿ ಕೊಟ್ಟಿದ್ದೀನಿ. ಬರೇ ನಾಲ್ಕನೇ ಮನೆಯಲ್ಲಿ ಚಂದ್ರ ಇದ್ರೆ ಅಲ್ಲ, ಅವನು ಶುಭನಾಗಿದ್ರೆ ಅಲ್ಲ, ಅವನು ಯಾವ ರೀತಿ ಬಲಿಷ್ಠ ಹೊಂದಿದ್ರೆ. ನಾನು ಪ್ರತಿಯೊಂದಕ್ಕೂ ಇದೇ ರೀತಿ ಕೊಡೋದಿಲ್ಲ. ಒಂದು ವೇಳೆ ನಾನು ಕೊಟ್ಟಿಲ್ಲ ಅಂದ್ರೂ ಹೇಗೆ ನೀವು ನೋಡ್ಕೋಬೇಕು ಅನ್ನೋದು ಒಂದು ಇದನ್ನು ಕೊಟ್ಟಿದ್ದೀನಿ. ಒಂದು ವೇಳೆ ಇಲ್ಲಿ ಗ್ರಹ ಏನಾದರೂ ಅಶುಭ ಇರ್ತಾನೆ ಅಂದ್ಕೊಳ್ಳಿ, ಆವಾಗ ಇದಕ್ಕೆ ಫಲ ಏನಾಗುತ್ತೆ, ತದ್ವಿರುದ್ಧ ಆಗಿರುತ್ತೆ. ಆಯಿತಾ? ವ್ಯಕ್ತಿಯು ಹೀನಾಯ ಕುಟುಂಬದಲ್ಲಿ ಜನಿಸಿದ್ದರೂ ಸಹ ಯಾವ ಮಟ್ಟದಲ್ಲೇ ಉನ್ನತ ಸ್ಥಿತಿಗೆ ತಲುಪುತ್ತಾನೆಂದರೆ ನೋಡುಗರಿಗೆ ಸೋಜಿಗವಾಗುತ್ತದೆ. ಇದೇ ಏನಾದರೂ ಶುಭ ಹಿಂಗೆ ಇದ್ದರೆ ಅವನು ಎಷ್ಟು ಲೋಯರ್ ಲೆವೆಲ್ ಫ್ಯಾಮಿಲಿಯಲ್ಲಿ ಹುಟ್ಟಿದ್ರು ಏನಾಗುತ್ತೆ, ಅವನು ಯಾರ ಸಹಾಯ ಇಲ್ದನೂ ಅವನ ಮೇಲಕ್ಕೆ ಬರ್ತಾನೆ. ನೋಡಬೇಕು ಅಂದರೆ ಮೋದಿಯವ್ರ ಜಾತಕದಲ್ಲಿ ಚಂದ್ರನ ಸ್ಥಿತಿ ನೀಚ ಮನೆಯಲ್ಲಿದ್ರೂ ಯಾವ ರೀತಿ ಚಂದ್ರಮಂಗಳ ಯೋಗ ತಗೊಂಡೋಯ್ತು. ಅವ್ರದ್ದು ಎರಡನೇ ಮನೆಯಲ್ಲಿ ಬಿಡಿ, ನಾಲ್ಕನೇ ಮನೆಯಲ್ಲಿಲ್ಲ. ಒಬ್ಬೊಬ್ರದ್ದು ಅದು ಫ್ಯಾಮಿಲಿ ಸ್ಥಾನ ತೋರಿಸುತ್ತೆ.
ಆದ್ದರಿಂದ ಅವರು ಅಂಥ ಕುಟುಂಬದಲ್ಲಿ, ಬಡತನ ಕುಟುಂಬದಲ್ಲಿ ತಗೊಂಡಿದ್ರು. ಯಾವ ಥರ ಆಗುತ್ತೆ ಅನ್ನೋದು ನಾನು ಸುಮ್ಮನೆ ಹೇಳಿದೆ ಎಕ್ಸಾಂಪಲು. ನೀಚ ರಾಶಿ, ಪಾಪಗ್ರಹಯುತಿ, ಕೇಮದ್ರುಮ ಯೋಗ, ಜ್ಞಾತಿಕಾರಕ ಆಗಿದ್ದರೆ ಮೇಲ್ಕಂಡ ಫಲಗಳು ತದ್ವಿರುದ್ಧವಾಗಿರುತ್ತವೆ. ಅನೇಕ ಕಷ್ಟ, ಮಾನಸಿಕ ಬಾಧೆ, ಆಸ್ತಿ ನಷ್ಟ, ವಿದ್ಯಾಭ್ಯಾಸದಲ್ಲಿ ಅಡೆತಡೆ, ತಾಯಿಯ ಅಗಲಿಕೆ, ಸುಖಹೀನತೆ ಮುಂತಾದವುಗಳು ಉಂಟಾಗುತ್ತದೆ ಉಂಟಾಗುತ್ತವೆ. ನೋಡಿ, ಇಲ್ಲಿ ನಾವು ಎಷ್ಟೆಲ್ಲ ಉತ್ಕೃಷ್ಟ ಫಲ ನೋಡ್ತೀವ. ಯಾವಾಗ ಒಂದು ಗ್ರಹ ಸುಖ ಕೊಡ್ತಿಲ್ಲ, ಸಂತೋಷ ಕೊಡ್ತಿಲ್ಲ, ಚಂದ್ರ ನಾಲ್ಕನೇ ಮನೆಯಲ್ಲಿದ್ದಾನೆ, digbala ಆಗಿದ್ರು ಯಾಕೆ ಕೊಡ್ತಿಲ್ಲ ಅಂತ ನೋಡಿದ್ರೆ ಅವನು ಪಾಪ ಗ್ರಹಗಳ ಜೊತೆ ಇರ್ಬೋದು, ಅವನ ಹಿಂದೆ ಮುಂದೆ ಗ್ರಹಗಳು ಇಲ್ಲದೆ ಇರ್ಬೋದು, ಅವನು ನೀಚ ರಾಶಿಯಲ್ಲಿರ್ಬೋದು. ಚಂದ್ರನ ಯಾವ ಗ್ರಹನೂ ನೋಡದೆ ಹಿಂದೆ ಮುಂದೆನೂ ಗ್ರಹಗಳಿಲ್ದಿದ್ರೆ ಕೇಮದ್ರುಮ ಯೋಗ ಆಗುತ್ತೆ, ಅದು ಇರ್ಬೋದು. ಮತ್ತು ಪಾಪಕರ್ತರಿ ಯೋಗ ಇರ್ಬೋದು. ಜ್ಞಾತಿಕಾರಕ ಅಂದರೆ ಅವಷ್ಟಕಲ್ಲು ಕೊಡೋ ಗ್ರಹ, ಒಂದು ಕೋರ್ಟ್ ಕೇಸಂತೆ, ಆ ಆರೋಗ್ಯ ಹಾನಿನಂತೆ, ಮತ್ತು ಇನ್ನೇನೋ ಲಿಟಿಗೇಷನ್ನು ಅಲ್ಲದೆ ಯಾವ ವಿಷಯದಲ್ಲಿ ಸುಖ ನೆಮ್ಮದಿ ಇಲ್ಲದೆ ಇರೋದು, ಈ ಥರದ್ದೆಲ್ಲ ತೊಂದರೆಗಳು ಈ ಥರದ್ದೆಲ್ಲ ಇರುತ್ತೆ. ಆವಾಗ ಏನು ಮಾಡಬೇಕು, ಯಾವ ಥರ ಅದಕ್ಕೆ ಗ್ರಹಕ್ಕೆ ಒಂದು ಕೊಟ್ಟಿರ್ಬೋದು, ಅವನು ಉಚ್ಚ ರಾಶಿಯಲ್ಲಿರ್ಬೋದು, ಪಾಪಕರ್ತರಿ ಇರ್ಬೋದು, ಅವನು ನೀಚ ರಾಶಿಯಲ್ಲಿರ್ಬೋದು, ಶುಭಕರ್ತರಿ ಇರ್ಬೋದು. ಅವ ನೀಚ ರಾಶಿಯಲ್ಲಿದ್ದು ಶುಭಕರ್ತರಿ ಇದ್ದರೆ ಏನಾಗುತ್ತೆ, ಅವರು ಚಂದ್ರಂಗೆ ನೀಚ ರಾಶಿಯಲ್ಲಿದ್ದರು ಅವನು ಅದರಿಂದ ತಪ್ಪಿಸ್ಕೊಂಡು ಈ ಶುಭಕರ್ತರಿ ಯೋಗದಿಂದ ಮೇಲಕ್ಕೆ ಬಂದ. ಈ ಥರ ನಾವು ನೋಡಬೇಕಾಗುತ್ತೆ. ಪ್ರತಿಯೊಂದು ಪಾಯಿಂಟ್ ಆಫ್ ವ್ಯೂ ನೋಡಿ ಅವ್ರಿಗೆ ಕಷ್ಟನ ಸುಖನ, ಅವರು ಆ ಮಾನಸಿಕ ಬಾಧೆ ಆಗುತ್ತಾ, ಯಾವ ಮಾನಸಿಕ ಬಾಧೆ ಆಗುತ್ತೆ, ಕೇಮದ್ರುಮ ಯೋಗ ಉಂಟಾದಾಗ, ನೀಚ ರಾಶಿಯಲ್ಲಿದ್ದಾಗ, ಯಾವುದೋ ನೀಚ ಗ್ರಹ ಬಲಹೀನ, ಆ ನೀಚ ರಾಶಿಯಲ್ಲಿ ಸ್ಥಿತನ ನಕ್ಷತ್ರದಲ್ಲಿ ಚಂದ್ರ ಒಳ್ಳೆ ರಾಶಿಯಲ್ಲಿರ್ತಾನೆ, ಅವನು ಇರೋ ನಕ್ಷತ್ರ ಅಧಿಪತಿ ಚೆನ್ನಾಗಿರಲ್ಲ. ಈ ಥರದ್ದೆಲ್ಲ ನೋಡಿ ನಾವು ಹೇಳ್ಬೇಕಾಗತ್ತೆ. ಆಸ್ತಿ ನಷ್ಟ ಆಗುತ್ತಾ, ವಿದ್ಯಾಭ್ಯಾಸದಲ್ಲಿ ತೊಂದರೆ ಆಗುತ್ತಾ, ತಾಯಿ ಚಿಕ್ಕ ವಯಸ್ಸಲ್ಲೇ ಹೋಗ್ತಾರಾ, ಇವ ಚಂದ್ರ ಕೇತು ಜೊತೆ ಇರೋದು, ಈ ಥರದ್ದೇನಾದರೂ ಅಂದರೆ ಈ ಥರದ್ರಿಂದ ಏನಾಗುತ್ತೆ, ಗ್ರಹದ ಪರಿಸ್ಥಿತಿ ಇದ್ದರೆ ಈ ಥರದ್ದೆಲ್ಲ ಏನು ಎಲ್ಲ ಏನು ಪಾಸಿಟಿವ್ ಹೇಳಿದ್ನೋ ಎಲ್ಲ ನೆಗೆಟಿವ್ ಫಲ ಸಿಕ್ಕುತ್ತೆ ಅಂತ ಹೇಳ್ಬೋದು. ಇಷ್ಟು ನೋಡೋಣ. ಸ್ತ್ರೀಯರ ಜಾತಕದಲ್ಲಿ ಶುಭಚಂದ್ರನು ತವರು ಮನೆಯಲ್ಲಿ ಮತ್ತು ಮದುವೆಯ ನಂತರ ಅತ್ತೆಯ ಮನೆಯಲ್ಲೂ ಸಹ ಸೌಖ್ಯವನ್ನು ಕೊಡುತ್ತಾನೆ. ಕುಟುಂಬದ ಎಲ್ಲರಿಗೂ ಇವರು ಪೀತ್ ಪ್ರೀತಿಪಾತ್ರರಾಗಿದ್ದು, ಇವರು ಸಹ ಮನೆಯವರ ಹಿತಚಿಂತಕರು ಹಾಗೂ ಎಲ್ಲರ ಬೇಕು ಬೇಡಗಳನ್ನು ಈಡೇರಿಸುವವರಾಗಿರುತ್ತಾರೆ. ನಾಲ್ಕರಲ್ಲಿ ಶುಭಚಂದ್ರನು ಯಾವಾಗಲೂ ಒಳ್ಳೆಯ ಚಿಂತನೆಗಳಲ್ಲಿ ತೊಡಗುವಂತೆ ಮಾಡಿ ಮನಸ್ಸನ್ನು ಸದಾ ಪ್ರಫುಲ್ಲತೆಯಿಂದ ಇರುವಂತೆ ಮಾಡುತ್ತಾನೆ. ಇವರು ತಾಯ್ನಾಡಿನಲ್ಲೇ ಅಥವಾ ಸ್ವಸ್ಥಳದಲ್ಲೇ ವಾಸಿಸಲು ಇಷ್ಟಪಡುತ್ತಾರೆ. ಒಂದು ವೇಳೆ ಕೆಲಸದ ನಿಮಿತ್ತ ಪರಸ್ಥಳದಲ್ಲಿ ನೆಲೆಸಿದ್ದರೂ ಕೊನೆ ಕಾಲದಲ್ಲಿ ತಮ್ಮ ಮೂಲ ವಾಸಸ್ಥಾನಕ್ಕೆ ಹಿಂದಿರುಗುತ್ತಾರೆ. ಇವರು ತಮ್ಮ ಮನಸ್ಸಿನ ಭಾವನೆಗಳನ್ನು ಇತರರೊಂದಿಗೆ ಹಂಚಿಕೊಳ್ಳುವುದಿಲ್ಲ. ಇಲ್ಲಿ ನೋಡಿ, ಹೆಣ್ಮಕ್ಳ ಜಾತಕದಲ್ಲಿ ಏನಾದರೂ ಶುಭ ಚಂದ್ರ ಈ ಥರದಿದ್ರೆ, ಗಂಡ್ಮಕ್ಳು ಇದ್ರಲ್ಲಿದ್ರು ಏನೋ ಅವರು ಮನೆಯಲ್ಲಿ ಪ್ರೀತಿ ಪಾತ್ರ. ಅದೇ ಹೆಣ್ಮಕ್ಳ ಜಾತಕದಲ್ಲಿದ್ದರೆ ಅವರು ಮದುವೆ ಆದ ನಂತರ ಬೇರೆ ಮನೆಗೆ ಬರ್ತಾರೆ, ಆದ್ರಿಂದ ತವ್ರ ಮನೆಯಲ್ಲೂ ಅವ್ರನ್ನ ಚೆನ್ನಾಗಿ ನೋಡ್ತಾರೆ. ಮದುವೆ ಆದ ನಂತರ ಅತ್ತೆ ಮನೆಯಲ್ಲೂ ಸಹ ಈ ಥರ ಚಂದ್ರ ಏನು ಮಾಡ್ತಾನೆ, ಸೌಖ್ಯ ಕೊಡ್ತಾನೆ ಅಂತ ಹೇಳ್ಬೋದು. ಮತ್ತು ಇವ್ರಿಗೆ ಏನು ಅಂದರೆ ಪ್ಲಸ್ ಪಾಯಿಂಟು, ಮನೆಯವ್ರಿಗಿರೋರೆಲ್ಲ ಏನೋ ಇವ್ರನ್ನ ತುಂಬ ಚೆನ್ನಾಗಿ ನೋಡ್ಕೊಂತಾರೆ. ಇದು ಇವರು ಪಡ್ಕೊಂಬಂದಿರೋ ಪುಣ್ಯ. ಇವ್ರಿಗೆ ಇವ್ರಿಗೂ ಸತ ಏನಂದರೆ ಮನೆ ಸದಸ್ಯರನ್ನ ಚೆನ್ನಾಗಿ ನೋಡ್ಕೋಬೇಕು, ಅವ್ರು ಬೇಕು ಬೇಡಗಳನ್ನ ನೋಡ್ಕೋಬೇಕು, ಅವ್ರಿಗೆ ಹಿತಚಿಂತಕರಾಗಿರ್ತಾರೆ. ಮನೆಯವ್ರಿಗೆ ಶ್ರೇಯೋಭಿಲಾಷಿಯಾಗಿ ಕೆಲವೊಬ್ರು ಸೊಸೆ ಬಂದಿರೋರು ಮನೆಗೆ ಹಾಗೆ ಬರೋದೇ ಇಲ್ಲ, ಆ ಥರದ್ದೆಲ್ಲ ಇರುತ್ತೆ. ಇವ್ರು ಏನಾಗ್ತಾರೆ ಅಂದರೆ ಮನೆಯವ್ರನ್ನ ಕೆಲವೊಬ್ರು ತೋರಿಸ್ಕೊತಾರೆ, ಕೆಲವೊಬ್ರು ತೋರಿಸ್ಕೊಂಡೇ ಇರ್ಬೋದು, ಕೆಲವೊಬ್ರು ತೋರಿಸ್ಕೊಂಡೇ ಮನೆಯಲ್ಲಿ ಹಿತೈಷಿಗಳಾಗಿ ಕೆಲಸ ಮಾಡ್ತಾರೆ. ಅವರವರ ಗ್ರಹಸ್ಥಿತಿಗಳು ಹೇಗಿರುತ್ತೋ ಆ ಇದ್ರ ಮೇಲೆ ಹಾಕ್ತಾರೆ. ಒಟ್ಟಿನಲ್ಲಿ ನಾಲ್ಕನೇ ಮನೆ ಚೆನ್ನಾಗಿದ್ದರೆ ಅವರು ಎರಡು ಕಡೆನೂ, ತವ್ರ ಮನೆ ಮತ್ತು ಅತ್ತೆ ಮನೆಯಲ್ಲಿ ಎರಡು ಕಡೆನೂ ಅವರು ಒಳ್ಳೆ ಇದನ್ನು ಪಡ್ಕೊತಾರೆ. ಮತ್ತು ಯಾರಿಗೇ ಆಗಲಿ, ಗಂಡಸರಾಗಿರಲಿ ಹೆಂಗಸರಾಗಿರಲಿ, ನಾಲ್ಕರಲ್ಲಿ ಒಳ್ಳೆ ಚಂದ್ರ ಏನು ಮಾಡ್ತಾನೆ, ಶುಭಚಂದ್ರ, ಒಳ್ಳೆ ಚಿಂತನೆಗಳು, ಯಾವುದಾದ್ರೂ ಒಂದು ವಿಷಯ ಅವ್ರ ಮನಸ್ಸನ್ನ ಒಳ್ಳೆ ಚಿಂತನೆಗಳಲ್ಲಿ ತೊಡಗಿಸ್ಕೊಂಡು ಮನಸ್ಸನ್ನ ಏನು ಉಲ್ಲಾಸವಾಗಿ ಇಟ್ಕೊಳೋ ಥರ ನೋಡ್ತಾರೆ. ಒಂದು ವೇಳೆ ನೆಗೆಟಿವ್ ಚಂದ್ರ ಏನು ಮಾಡುತ್ತೆ, ಯಾವಾಗಲೂ ನೆಗೆಟಿವ್ ಏನು ನೋಡಿದ್ರು ಒಂದು ಬ್ಯೂಟಿ ನೋಡ್ತಾರೆ. ಚಂದ್ರ ಏನಾಗುತ್ತೆ, ಅಯ್ಯೋ ಅದೇನು ಚೆನ್ನಾಗಿಲ್ಲ, ಅಲ್ಲೆಷ್ಟೋ ಚೆನ್ನಾಗಿರುತ್ತೆ, ಅದೇನು ಚೆನ್ನಾಗಿಲ್ಲ, ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತು, ಈ ರೀತಿ ಹೇಳ್ಕೊತಾರೆ. ಒಂದು ವಸ್ತು ನೋಡಲಿ, ಒಂದು ಸೀನ್ರಿ ಎಷ್ಟು ಚೆನ್ನಾಗಿದೆ ಅದು, ಇದೇನು ಚೆನ್ನಾಗಿಲ್ಲ ಜಾಗ, ಈ ಥರ ಅವ್ರದ್ದು ನೆಗೆಟಿವ್ ಚಂದ್ರ ತೋರಿಸೋದು. ಪಾಸಿಟಿವ್ ಚಂದ್ರ ಒಳ್ಳೇದೇ, ಅದು ತುಂಬ ಚೆನ್ನಾಗಿದೆಯಲ್ಲ, ಅಲ್ಲೆಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದಾರಲ್ಲ, ಆ ಮನೆ ಎಷ್ಟು ಚೆನ್ನಾಗಿದೆಯಲ್ಲ, ಈ ಥರ ಚಿಂತನೆ ಮಾಡುತ್ತೆ. ಇಲ್ಲ ಒಂದು ಏನಾದರೂ ಒಳ್ಳೇದು ಓದೋಣ ಮಾಡೋಣ ಅನ್ನೋ ವಿಷಯದಲ್ಲಿ ಚಿಂತನೆ ಮಾಡುತ್ತೆ. ಮತ್ತು ಇವ್ರದ್ದು ಇನ್ನೊಂದು ಏನು ಅಂದರೆ ಗುಣ, ಯಾವಾಗ್ಲೂ ಅವರು ತಮ್ಮ ಮನಸ್ಸಿನ ಭಾವನೆನ ಇನ್ನೊಬ್ಬರ ಜೊತೆಗೆ ಹಂಚ್ಕೊಳೋದಕ್ಕೆ ಇಷ್ಟಪಡ್ತಾರೆ ಅನ್ನೋದು ಇಲ್ಲ. ಇಲ್ಲಿ ಏನಂದರೆ ಅದ್ರ ವಿರುದ್ಧ, ಅದರ ಒಂದು ಸ್ವಲ್ಪ ಚಂದ್ರ ತುಂಬ ಚೆನ್ನಾಗಿದ್ದರೆ ಅವರು ಕ್ಲೋಸ್ ಆಗಿರೋರ ಹತ್ರ ಹಂಚ್ಕೊತಾರೆ, ಇಲ್ಲ ಅಂದರೆ ಅವರು ಹಂಚ್ಕೊಳೋದೇ ಇಲ್ಲ. ನೆಗೆಟಿವ್ ಇದ್ದರೆ ಅವರು ಮನಸ್ಸಲ್ಲೇ ಒಬ್ಬಂಟಿತನದಿಂದ ಅವರಲ್ಲಿ ಅವರೇ ಕೊರಗ್ತಾರೆ. ಮತ್ತು ಇವರು ಏನು ಅಂದರೆ ಅಲ್ಲಿ digbala ಚೆನ್ನಾಗಿರೋ ಚಂದ್ರ ಆದರೆ ಅವರು ಸ್ವಂತ ತಾ ನಾಲ್ಕನೇ ಮನೆ ಸ್ವಂತ ದೇಶ, ಸ್ವಂತ ಸ್ಥಳ ಅಂತ ಹೇಳ್ಬೋದು. ಅದು ಚೆನ್ನಾಗಿದ್ದರೆ ಸ್ವಂತ ಸ್ಥಳದಲ್ಲೇ ವಾಸ ಮಾಡೋದಕ್ಕೆ ಇಷ್ಟಪಡ್ತಾರೆ ಅಂತ ಹೇಳ್ಬೋದು. ಇವರು ತಮ್ಮ ಮನಸ್ಸಿಗೆ ಬೇಜಾರಾದಾಗ ತಮ್ಮ ಬಾಲ್ಯದ ನೆನಪುಗಳನ್ನು ಮೆಲುಕು ಹಾಕುತ್ತಾರೆ. ಇವರು ತಮ್ಮ ಭಾವನಾತ್ಮಕ ವಿಷಯಗಳನ್ನು ಸ್ನೇಹಿತರು ಮನೆಯ ಮತ್ತು ಮನೆಯ ಸದಸ್ಯರೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡುತ್ತಾರೆ. ಒಂದು ವೇಳೆ ಸಂಬಂಧಗಳು ಹದಗೆಟ್ಟರೆ ಇವರು ಅಸುರಕ್ಷಿತರಂತೆ ವರ್ತಿಸುತ್ತಾರೆ. ಇವರು ತಮ್ಮ ಮತ್ತು ತಮ್ಮ ಕುಟುಂಬ ಸದಸ್ಯರ ಭದ್ರತೆ, ಸ್ವಯಂ ರಕ್ಷಣೆ ಮತ್ತು ಗೋಪ್ಯತೆ ಹಾಗೂ ದಿನನಿತ್ಯ ಜೀವನದಲ್ಲಿ ಭಾವನಾತ್ಮಕ ಅಗತ್ಯತೆಯ ನೆರವೇರಿಕೆ ಇವರಿಗೆ ತುಂಬ ಪ್ರಮುಖವಾಗಿರುತ್ತದೆ. ಇವರು ಅಂತಃಪ್ರಜ್ಞೆ ಉಳ್ಳವರಾಗಿದ್ದು ಪ್ರತಿದಿನವೂ ಏರಿಳಿತಗಳಿಂದ ಅಂದರೆ ಇವ್ರ ಭಾವನೆಗಳು ಕೂಡಿರುತ್ತದೆ. ಇವರು ತಮ್ಮ ಆಂತರಿಕ ಭಾವನೆಗಳಿಗೆ ಬೆಲೆ ಕೊಡುವವರ ಜೊತೆ ಮಾರ್ಗ ಅವರ ಮಾರ್ಗದರ್ಶನದಂತೆ ನಡೆಯುತ್ತಾರೆ. ಅಂದರೆ ಇವರು ಮನಸ್ಸು ಬೇ ತುಂಬ ಬೇಜಾರಾಯಿತು ಅಂದರೆ ಆವಾಗ ಅವರು ಬಾಲ್ಯದ ನೆನಪುಗಳಿಗೆ ಹಿಂದಕ್ಕೆ ಹೋಗ್ಬಿಡ್ತಾರೆ. ಅವರು ಆ ಇದರಿಂದ ಅವ್ರ ಮನಸ್ಸಿಗೇನೋ ಒಂದು ಸಮಾಧಾನ, ಅವರು ಹಳೆಯ ಇದನ್ನು ಇಲ್ಲ ಹಿಂದಿನ ನೆನಪುಗಳನ್ನ ಅವ್ರು ಇದಾರಿಸ್ಕೊಂಡು ಅವ್ರ ಮನಸ್ಸಿಗೆ ಅವರೇ ಒಂದು ನಾನು ಹೇಗಿದ್ದೆ, ಹೇಗಾದೆ, ಇಲ್ಲ ಯಾವ ದಾರಿಯಲ್ಲಿ ಬಂದೆ, ಈ ಥರದ್ದು ಅವ್ರ ಹಿಂದೆ ನಡೆದಿರೋ ಘಟನೆ ಒಳ್ಳೇದಾಗಲಿ ಕೆಟ್ಟದಾಗಲಿ ಇದು ಮಾಡ್ಕೊತಾರೆ. ಚಂದ್ರ ಚೆನ್ನಾಗಿದ್ದರೆ ಬೇಜಾರಾಗೋ ಕೆಲಸನೇ ಇಲ್ಲ. ಯಾವಾಗ ಚಂದ್ರ ಕೆಟ್ಟಾಗ ಈ ಥರದ್ದು ವಿಷಯ ಬರುತ್ತೆ. ಮತ್ತು ಇವ್ರು ಏನು ಮಾಡ್ತಾರೆ ಅಂದರೆ, ಮನಸ್ಸು ಪ್ರಫುಲ್ಲವಾಗಿದ್ದರೆ ಸ್ನೇಹಿತರು ಮನೆ ಸದಸ್ಯರೊಂದಿಗೆ ಅವರ ಭಾವನಾತ್ಮಕ ವಿಷಯಗಳನ್ನ ಹಂಚ್ಕೊತಾರೆ. ಈ ಕೆಟ್ಟಿದ್ರೆ ಅವ್ರು ಹಂಚ್ಕೊಳೋದಿಲ್ಲ, ಅವರು ಅವರು ಏಕಾಂತತೆಯಿಂದ ಇರ್ತಾರೆ. ಚೆನ್ನಾಗಿದ್ದರೆ ಹಂಚ್ಕೊತಾರೆ. ಒಂದು ವೇಳೆ ಸಂಬಂಧಗಳು ಹದಗೆಟ್ಟುತ್ತವೆ ಯಾರ ಜೊತೆ ಆದ್ರೂ ರಿಲೇಷನ್ಶಿಪ್ಪು ಅಂದರೆ, ಆವಾಗ ಅವರು ನಾನು ಸುರಕ್ಷಿತ ಅಲ್ಲ, ನಾನು ತುಂಬ ಸುರಕ್ಷಿತ, ನನ್ನ ನೋಡೋರು ಯಾರು, ಮಾಡೋರು ಯಾರು, ನನ್ನನ್ನು ಕೇರ್ ಮಾಡೋರು ಯಾರು ಅಂತ ಯೋಚನೆ ಮಾಡ್ತಾರೆ. ಇವರು ಅದೇ ಚೆನ್ನಾಗಿರೋ ಚಂದ್ರ ಏನು ಮಾಡುತ್ತೆ, ಕುಟುಂಬದವರು ಭದ್ರತೆ ಒದಗಿಸೋದು, ಮತ್ತು ಅವ್ರಿಗೆ ಅವರೇ ರಕ್ಷಣೆ ನಾವು ಹೇಗೆ ತಗೋಬೇಕು ಅನ್ನೋದು, ಕುಟುಂಬದವ್ರದ್ದು ಯಾವುದೇ ಒಂದು ಸೀಕ್ರೆಟ್ ಗೋಪ್ಯತೆ ವಿಷಯಗಳು ಇರುತ್ತಲ್ಲ ಅದನ್ನೇ ಆಗಲಿ ಕಾಪಾಡೋದು, ಮತ್ತು ದಿನನಿತ್ಯ ಪ್ರತಿದಿನ ಏನು ಬೇಕು ನಮ್ಮ ಭಾವನಾತ್ಮಕ ಜೀವನದಲ್ಲಿ ಪ್ರೀತಿ ವಿಶ್ವಾಸ. ಬರೀ ಹಣ ತಂದಾಕಿ ಒಂದು ದಿನಸಿ ಸಾಮಾನು ಏನೋ ತಂದಾಕಿದ್ರೆ ಆಗಲ್ಲ. ಪ್ರತಿ ದಿವಸ ನಮಗೆ ಆ ಭಾವನೆಗಳನ್ನ ಅವರು ಒಬ್ರಿಗೊಬ್ರು ಕಾನ್ವರ್ಸೇಷನ್ ಹೇಗಿರಬೇಕು ಅನ್ನೋದು ಇವ್ರಿಗೆ ತುಂಬ ಮುಖ್ಯ. ಚಂದ್ರ ಚೆನ್ನಾಗಿದ್ದರೆ ಇದೆಲ್ಲ ಅವರು ಕುಟುಂಬದವರ ಆಗು ಹೋಗುಗಳಿಗೆ ಅವರು ತುಂಬ ಬೆಲೆ ಕೊಡ್ತಾರೆ. ಮತ್ತು ಈ ಚಂದ್ರ ನಾಲ್ಕರಲ್ಲಿದ್ದು ಚೆನ್ನಾಗಿದ್ದರೆ ಅಂತಃಪ್ರಜ್ಞೆ ತುಂಬ ಚೆನ್ನಾಗಿರುತ್ತೆ. ಇವರು ಏನು ಮಾಡಬೇಕು ಏನಿಲ್ಲ ಅನ್ನೋದು ಮನಸ್ಸು ಸದಾ ಒಳ್ಳೆ ವಿಷಯದ ಬಗ್ಗೆ ಯೋಚನೆ ಮಾಡುತ್ತೆ. ಒಂದು ವೇಳೆ ತುಂಬ ಕೆಟ್ಟಿದ್ರೆ ಅದು ನೆಗೆಟಿವ್ ಥಾಟ್ಸು, ಏರಿಳಿತ, ಏನೇನೋ ಯೋಚನೆಗಳು ಅನ್ನೋದು ಸೇರುತ್ತೆ. ಒಟ್ಟಿನಲ್ಲಿ ಇವರು ತಮ್ಮ ಆಂತರಿಕ ಭಾವನೆಗಳಿಗೆ ಯಾರು ಸ್ನೇಹಿತರು ಕುಟುಂಬದವರು ಇರ್ತಾರೋ ಅವ್ರ ಮಾರ್ಗದರ್ಶನದಂತೆ ಇವರು ನಡೀತಾರೆ ಅಂತ ಹೇಳ್ಬೋದು. ಅವ್ರ ಮಾರ್ಗದರ್ಶನ ಇವರು ಬೇಕಾಗೇ ಬೇಕಾಗಿರುತ್ತೆ. ತುಂಬ ಕ್ಲೋಸ್ ಆಗಿರೋರ ಮಾರ್ಗದರ್ಶನ ಇಲ್ಲದೆ ಇವರು ಮುಂದೆ ಹೆಜ್ಜೆ ಇಡೋದಿಲ್ಲ. ನೆಕ್ಸ್ಟು ನೋಡೋಣ. ಅತಿಯಾದ ಭಾವನಾತ್ಮಕತೆಯ ಪರಿಣಾಮ ಹೆಚ್ಚು ರಕ್ಷಣೆ ಬಯಸಿ ತೊಂದರೆಗೀಡಾಗುತ್ತಾರೆ. ಇದರಿಂದಾಗಿ ಇವರು ತಮ್ಮ ಭಾವನಾತ್ಮಕ ವಿಷಯಗಳಲ್ಲಿ ಇತರರ ಮೇಲೆ ಅವಲಂಬಿತವಾಗಿರುವುದಿಲ್ಲ. ಇವರು ಭಾವನಾತ್ಮಕವಾಗಿ ಅಸುರಕ್ಷಿತರಾಗಿದ್ದರೆ ತಮ್ಮ ಪ್ರೀತಿ ಪಾತ್ರರಿಗೆ ದೃಢವಾದ ಮತ್ತು ಸುರಕ್ಷಿತ ರಕ್ಷಣೆ ಒದಗಿಸುವುದು ತುಂಬ ಕಷ್ಟಕರವಾಗಿದೆ. ಕುಟುಂಬದ ಸದಸ್ಯರ ಸದಸ್ಯರು ಇವರ ಬೇಕು ಬೇಡಗಳನ್ನು ಪೂರೈಸಿದರೆ ತಾವು ಜೀವನದಲ್ಲಿ ಹೆಚ್ಚು ಸುರಕ್ಷತೆಯನ್ನು ಹೊಂದುತ್ತಾರೆ ಮತ್ತು ಇತರೆ ಸದಸ್ಯರುಗಳ ಭದ್ರತೆಗಾಗಿ ಕಾಳಜಿ ವಹಿಸುತ್ತಾರೆ. ಅಂದರೆ ಇವರು ಅತಿಯಾದ ಭಾವನಾತ್ಮಕತೆ ಏನಾಗುತ್ತೆ, ಈ ಅವ್ರಿಗೆ ರಕ್ಷಣೆ ಕೊಡೋರು ಬೇಕು, ತಮ್ಮನ್ನು ಪ್ರೊಟೆಕ್ಟ್ ಮಾಡ್ತಿದ್ದಾರೆ, ತಮ್ಮನ್ನು ಕೇರ್ ಮಾಡ್ತಿದ್ದಾರೆ, ತನ್ನ ಇನ್ನೊಬ್ಬರು ವ್ಯಕ್ತಿ ನನ್ನನ್ನು ತುಂಬ ಕೇರ್ ಮಾಡ್ತಾರೆ ಅನ್ನೋದು ಇವ್ರದ್ದು ಇದಾಗಿರುತ್ತೆ, ಆಸೆ ಆಗಿರುತ್ತೆ. ಅದು ಸಿಕ್ಕಿದ್ರೆ ಇವ್ರು ಏನಾಗ್ತಾರೆ, ಮನುಷ್ಯ ಒಂದು ಸ್ವಲ್ಪ ಇದಾಗ್ತಾರೆ. ಇಲ್ಲ ಅಂದರೆ ತುಂಬ ರಕ್ಷಣೆ, ಅಯ್ಯೋ ಅವ್ರು ಹಾಗೆ ಮಾಡ್ಬೇಕು, ಅವರಷ್ಟಕ್ಕೆ ಅವರೇ ತೊಂದರೆ ತಂದ್ಕೊಳೋದು, ಅವ್ರ ಹತ್ರ ಇದು ಮಾಡ್ಕೊಳೋದು, ಡಿಸ್ಪ್ಯೂಟ್ ಮಾಡ್ಕೊಳೋದು, ಮತ್ತು ತೊಂದರೆ, ಇದು ರಿಲೇಷನ್ಶಿಪ್ಪಲ್ಲೂ ಇರ್ಬೋದು. ಇದರಿಂದ ಇವರು ಭಾವನಾತ್ಮಕದಲ್ಲಿ ವಿಷಯದಲ್ಲಿ ಕೆಲವೊಂದನ್ನು ಹೇಳ್ಕೊಳೋದೇ ಇಲ್ಲ, ನೆಗೆಟಿವ್ ಥಾಟಲ್ಲೇ ಇರ್ತಾರೆ, ಇನ್ನೊಬ್ಬರ ಮೇಲೆ ಅವಲಂಬನೆ. ಅವ್ರ ಮನಸ್ಸಿನ ವಿಷಯ ಹೇಳ್ಕೊಂಡ್ರೆ ತಾನೇ ಗೊತ್ತಾಗೋದು. ಕೆಲವೊಬ್ಬರು ಹೇಳ್ಕೊಳೋದೇ ಇಲ್ಲ. ಆದ್ದರಿಂದ ನೋಡಬೇಕು, ಚಂದ್ರ ಅಲ್ಲಿ ಒಳ್ಳೆಯವನಾಗಿದ್ದಾನ ಕೆಟ್ಟಿದ್ದಾನ ಅಂತ ನೋಡಬೇಕಾಗುತ್ತೆ. ಬ ಯಾವಾಗ ಅಸುರಕ್ಷತೆ ಆಗ್ತಾರೋ ಆವಾಗ ಏನಾಗುತ್ತೆ, ತಮಗೆ ಬೇಕಾದವ್ರದ್ದು ರಕ್ಷಣೆ ಮಾಡೋದಾಗಲಿ, ಅವ್ರಿಗೆ ಏನೋ ಬೇಕಾಗಿರೋ ಅಗತ್ಯತೆ ಪೂರೈಸೋದಾಗಲಿ ಅವನ್ನೆಲ್ಲ ಮಾಡೋದಕ್ಕೆ ಇವ್ರ ಕೈಲಿ ಆಗೋದಿಲ್ಲ. ಆ ಅವ್ರು ಯಾವಾಗ ಏನು ಮಾಡಬೇಕು ಅಂದರೆ, ಇಂಥವ್ರಿಗೆ ಮನೆಯ ಕುಟುಂಬದ ಇತರೆ ಸದಸ್ಯರು ಅವ್ರು ಬೇಕು ಬೇಡ, ಅವ್ರಿಗೆ ಏನು ಇಷ್ಟ ಏನು ಕಷ್ಟ, ಅವ್ರ ಜೊತೆ ನಾವು ಹೇಗಿರಬೇಕು ಅನ್ನೋದು. ಈ ಥರ ಚಂದ್ರ ಕೆಟ್ಟಿದ್ರೆ ಅವ್ರಿಗೆ ಹೆಚ್ಚು ಗಮನ ಕೊಟ್ಟರೆ ಏನಾಗುತ್ತೆ, ಅವ್ರದ್ದು ಮನಸ್ಥಿತಿ ಚೆನ್ನಾಗಿರುತ್ತೆ. ಆವಾಗ ಈ ಥರ ಜಾತಕರು ಏನು ಮಾಡ್ತಾರೆ, ನಾವು ಸುರಕ್ಷಿತವಾಗಿದ್ದೀವಿ, ನಮ್ಮನ್ನು ಕೇರ್ ಮಾಡೋಕೆ ಒಬ್ರು ಇದ್ದಾರೆ ಅಂತ ತಿಳ್ಕೊಂಡು ಮ ಅವಾಗ ಏನು ಮಾಡ್ತಾರೆ, ಕುಟುಂಬದ ಇನ್ನು ಇತರೆ ಸದಸ್ಯರ ಜೊತೆ ಹೆಚ್ಚು ಕಾಳಜಿ ವಹಿಸಿ ಅವ್ರಿಗೇನು ಬೇಕು ಬೇಡ ಅನ್ನೋದು ಇವರು ಸತ ನೋಡ್ತಾರೆ. ಅಂದರೆ ಚಂದ್ರ ಕೆಟ್ಟಿದ್ರೆ ಈ ಪರಿಸ್ಥಿತಿ, ಚಂದ್ರ ಚೆನ್ನಾಗಿದ್ರೆ ಈ ಥರದ ಪರಿಸ್ಥಿತಿ ಇಲ್ಲ. ಅವರು ಪ್ರೀತಿನ ಹೆಚ್ಚಿಗೆ ಬಯಸ್ತಾರೆ, ಹಾಗೆ ಕೊಟ್ಟು ಕೊಡ್ತಾರೆ. ಕೆಟ್ಟಿದ್ರೆ ನೆಗೆಟಿವ್ ಥಿಂಕಿಂಗಲ್ಲಿ ಹೋಗುತ್ತೆ. ಇನ್ನೊಂದು ವಾಸ್ತವ ಸಂಗತಿ ಎಂದರೆ, ಕುಟುಂಬದವರ ಬೆಂಬಲ ಮತ್ತು ಸಹಕಾರವಿಲ್ಲದೆ ವೈಯಕ್ತಿಕ ಸಂಬಂಧಗಳನ್ನು ಕಾಪಾಡುವಲ್ಲಿ ಸ್ಥಿರತೆಯನ್ನು ಹೊಂದುವುದಿಲ್ಲ. ಇವರು ತಮ್ಮ ಯೋಜನೆಗಳನ್ನು ಶ್ರದ್ಧೆಯಿಂದ ನಿರ್ವಹಿಸಿದರೆ ದೀರ್ಘಕಾಲಿಕ ಭದ್ರತೆಯನ್ನು ಕುಟುಂಬದವರಿಗೆ ನೀಡಬಹುದು. ಚಂದ್ರನು ಆಗಿರುವುದರಿಂದ ಮನಸ್ಸಿನ ಭಾವನೆಗಳ ಬಗ್ಗೆ ಕೊಂಚ ಹೆಚ್ಚಿಗೆ ಮಾಹಿತಿ ನೀಡಿದ್ದೇನೆ. ಮೇಲೆ ತಿಳಿಸಿರುವಂತೆ ಚಂದ್ರನು ಬಲಹಿತನಾಗಿದ್ದಲ್ಲಿ ಅಥವಾ ಬಲಹೀನವಾದಲ್ಲಿ ಯಾವ ರೀತಿ ಫಲಾಫಲಗಳು ಅನ್ವಯಿಸುತ್ತದೆ ಎಂಬುದನ್ನು ತುಲನಾತ್ಮಕವಾಗಿ ಪರಿಶೀಲಿಸಿಕೊಳ್ಳಿ. ನಾನು ಇಲ್ಲಿ ಏನಂದರೆ, ನಾವು ಫಸ್ಟು ವಾಸ್ತವಕ್ಕೆ ಬರಬೇಕು. ನಾವು ಚಂದ್ರ ನಾಲ್ಕನೇ ಮನೆಯಲ್ಲಿದ್ದಾನೆ, ನಾಲ್ಕನೇ ಮನೆಯಲ್ಲಿದ್ದರೂ ನಮ್ಮ ಕ್ಯಾರೆಕ್ಟ್ರು ನೆಗೆಟಿವ್ ಕಡೆ ಹೋಗಿ ಥಿಂಕ್ ಮಾಡ್ತಾ ಇದೆಯಾ, ಪಾಸಿಟಿವ್ ಕಡೆ ಥಿಂಕ್ ಮಾಡ್ತಾ ಇದೆಯಾ? ನಾವು ಯಾವಾಗಲೂ ಅಂತರ ಇದಾಗಿ ಮುಖ್ಯಗಳಾಗಿ ಇಂಟ್ರೋವರ್ಟುಗಳಾಗಿ ಸುಮ್ಮನೆ ಒಂದು ಮೂಲೆಯಲ್ಲಿ ಕೂತಿದ್ದೀವ, ಎಲ್ಲರ ಜೊತೆ ನಗ್ನಗ್ತಾ ಬೆರೀತಿದ್ದೀವ? ನಿಮ್ಮ ಕುಟುಂಬದಲ್ಲಿ ಯಾರೇ ಸದಸ್ಯರಿದ್ರು ಅದನ್ನು ನೋಡ್ಕೊಳ್ಳಿ. ಅವ್ರು ಏನಾದರೂ ಇಂಟ್ರೋವರ್ಟ್ ಆಗಿದ್ದರೆ ಆವಾಗ ಏನು ಮಾಡಬೇಕು, ಅವ್ರನ್ನ ಕೇರ್ ಮಾಡಬೇಕು. ಇವ್ರ ಕುಟುಂಬದಲ್ಲಿ ಬೆಂಬಲ ಇಲ್ಲದೆ ಎಷ್ಟೇ ಇರಲಿ, ಶುಭ ಆಗಿರಲಿ, ಇವರಿಗೆ ಕುಟುಂಬದವರ ಬೆಂಬಲ ಸಹಕಾರ ಬೇಕು. ಆವಾಗ ಇವ್ರು ಏನಾಗ್ತಾರೆ ಅಂದರೆ ಪರ್ಸ್ನಲ್ ರಿಲೇಷನ್ಶಿಪ್ನ ಕಾಪಾಡೋದ್ರಲ್ಲಿ ಒಂದು ಇದನ್ನು ಹೊಂದಿರ್ತಾರೆ. ಅಂದರೆ ಸ್ಥಿರತೆ ಅಂದರೆ ಯಾವಾಗಲೂ ಒಂದೇ ಥರ ಮೈಂಟೆನ್ಶಿಪ್ ಇಲ್ಲ ಅಂದರೆ ಏರುಪೇರು ಇರುತ್ತೆ. ಒಂದು ಸತಿ ಕೋಪ ಮಾಡ್ಕೊಳೋದು, ಒಂದು ಸತಿ ಪ್ರೀತಿಯಿಂದ ಇರೋದು, ಇನ್ನೊಂದು ಸತಿ ಮಾತಾಡದೇ ಇಲ್ಲದೆ ಇರೋದು, ಈ ಥರದ್ದಿರುತ್ತೆ. ಆ ಕ್ಯಾರೆಕ್ಟರ್ಸ್ ಇದೆಯೋ ಇಲ್ಲ ನೋಡಿಕೊಂಡು ಈ ಥರ ಚಂದ್ರ ಇರೋರಿಗೆ ಯಾವ ರೀತಿ ನಾವು ಅವ್ರ ಜೊತೆ ಬಿಹೇವ್ ಮಾಡೋದು ಅನ್ನೋದು, ಅವ್ರ ಲೈಫ್ ಪಾರ್ಟ್ನರ್ ಆಗಿರಲಿ, ತಂದೆ ತಾಯಿ ಆಗಿರಲಿ, ತಂದೆ ಮಗ ಆಗಿರಲಿ, ತಾಯಿ ಮಗ ಆಗಿರಲಿ, ಏನೇ ಆಗಲಿ ಆ ರಿಲೇಷನ್ಶಿಪ್ನ ಹೇಗೆ ಕಾಪಾಡಬೇಕು ಅನ್ನೋದು ನೋಡ್ಕೋಬೇಕಾಗತ್ತೆ. ಇವ್ರಿಗೆ ಎಲ್ಲ ಸಹಕಾರ ಕೊಟ್ಟರೆ ಏನಾಗುತ್ತೆ, ಅವರು ಯೋಜನೆಗಳನ್ನ ಶ್ರದ್ಧೆಯಿಂದ ನಿರ್ವಹಿಸ್ತಾರೆ. ಮತ್ತು ಆ ಯೋಜನೆಗಳು ಶ್ರದ್ಧೆಯಿಂದ ನಿರ್ವಹಿಸಿದ್ರೆ ಏನಾಗುತ್ತೆ, ಅವರು ಎಲ್ರಿಗೂ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಭದ್ರತೆ, ಅಂದರೆ ಅವ್ರಿಗೇನು ಬೇಕು ಬೇಡ ಅನ್ನೋದು ದೂರಾಲೋಚನೆಯಿಂದ, ಏ ಮುಂದೆ ಇನ್ನು ಇಪ್ಪತ್ತು ವರ್ಷ ಆದರೆ ಏನಾಗುತ್ತೆ ಅಂತ ಎಲ್ಲ ಯೋಚನೆ ಮಾಡಿ ಮಾಡೋ ಅಂಥವ್ರು ಇರ್ತಾರೆ. ಆದ್ದರಿಂದ ನಾವು ನಾಲ್ಕನೇ ಮನೆಯಲ್ಲಿ ಚಂದ್ರ ಏನಾಗ್ತಾನೆ, ತಾಯಿ ಕಾರಕ ಆಗ್ತಾನೆ, ಅಲ್ಲಿ digbala ಆಗ್ತಾನೆ. ಚಂದ್ರಂಗೆ ಪ್ರಫುಲ್ಲತೆಯಿಂದ ಇದ್ದರೆ ಏನಾಗುತ್ತೆ, ನೀಚ ಇಲ್ಲ ಪಾಪಕರ್ತರೆ ಈ ಥರ ಇದ್ದರೆ ಏನಾಗುತ್ತೆ ಅನ್ನೋದು ಎಲ್ಲ ನಿಮಗೆ ಹೇಳಿದ್ದೀನಿ. ಮತ್ತು ಮೃತ್ಯುಭಾಗ, ಜಿ ಕೆ, ಈ ಥರದ್ದು ಪುಷ್ಕರಾಂಶ ಎಲ್ಲ ಥರದ ವಿಷಯನೂ ನೋಡ್ಬೋದು. ನಾವು ಪ್ರತಿಯೊಂದು ವಿಷಯದಲ್ಲೂ ಇವನ್ನೆಲ್ಲ ಜ್ಞಾಪಕ ಇಟ್ಕೋಬೇಕು. ಜ್ಞಾಪಕ ಇಟ್ಕೊಂಡು ಆವಾಗ ಚಂದ್ರ ಯಾವ ಥರ ಇದ್ದಾನೆ, ಚಂದ್ರಂದು ಮನಸ್ಸಿನ ಭಾವನೆ ಆಗಿರೋದ್ರಿಂದ ಆ ಮನಸ್ಸಿನ ಭಾವನೆ ಬಗ್ಗೆ ತಿಳಿಸ್ಬೇಕಾಗಿದ್ದಿದ್ರಿಂದ ನಾನೊಂದು ಸ್ವಲ್ಪ ಅವನು ಇದು ಕಾರಕತ್ವ ನಾಲ್ಕನೇ ಮನೆಗೆ ಒಳ್ಳೇದಾಗೋದ್ರಿಂದ ನಾನೇನು ಮಾಡಿದ್ದೀನಿ, ಒಂದು ಸ್ವಲ್ಪ ಹೆಚ್ಚಿಗೆ ಪಾಯಿಂಟ್ಗಳನ್ನ ಸೇರಿಸಿ ಕೊಟ್ಟಿದ್ದೀನಿ. ಇವಾಗ ಇಲ್ಲಿ ಚಂದ್ರ ಬಲಿಷ್ಠನಾಗಿದ್ದಾನ ಕೆಟ್ಟಿದ್ದಾನ ನೋಡಿಕೊಂಡು ಅವಕ್ಕೆ ಯಾವ ರೀತಿ, ಇವಾಗ ಹೇಳಿದ್ದೆಲ್ಲ ನೆಗೆಟಿವೇ ಇರಲ್ಲ, ಹೇಳಿದ್ದೆಲ್ಲ ಪಾಸಿಟಿವೇ ಇರಲ್ಲ, ಒಂದು ಪಾಸಿಟಿವು ಒಂದು ನೆಗೆಟಿವ್ ಇರ್ಬೋದು. ಆವಾಗ ಅವನ ಬಲ ಬಲ ಏನು ಅಂತ ತಿಳ್ಕೊಂಡು ನಾವು ಯಾವ ರೀತಿ ವ್ಯವಹರಿಸ್ಬೇಕು ಈ ಥರದ್ದವ್ರ ಹತ್ರ. ಇಲ್ಲ ನಾವೇ ಆಗಿದ್ದರೆ ಆ ಜಾತಕದಲ್ಲಿ, ನಮ್ಮ ಜಾತಕದಲ್ಲೇ ನಾಲ್ಕನೇ ಮನೆಯಲ್ಲಿ ಚಂದ್ರ ಇದ್ದರೆ ನಾವು ಯಾವ ರೀತಿ ಇರಬೇಕು ಅನ್ನೋದನ್ನು ಇಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ವೀಕ್ಷಕರೇ. ಯಾವುದಾದ್ರೂ ಒಳ್ಳೆ ವಿಷಯದ ಬಗ್ಗೆ. ನಾನು ಅಲ್ಗೂ ರವಿದೊಂದೇ ಕೊಟ್ಟಿರೋದು, ಹನ್ನೆರಡು ಮನೆಯಲ್ಲೂ ಇರೋ ಫಲ. ಇವತ್ತು ಚಂದ್ರಂದು ಎಷ್ಟು ದಿವಸದಿಂದ ಮಾಡಿದ್ದೀನಿ, ನಾಲ್ಕು. ನಾನು ಬರೀ ಬೇರೆ ಕಂಟೆಂಟ್ಗಳು ಇದು ಎಲ್ಲರೂ ಕೊಟ್ಟಿರ್ತಾರೆ. ಈ ಚಂದ್ರ ಬೇರೆ ಗ್ರಹಗಳ ಜೊತೆ ಇರೋದು, ಒಂದರಿಂದ ಹನ್ನೆರಡನೇ ಮನೆಯಲ್ಲಿ ಚಂದ್ರ ಇದ್ದರೆ ಏನು, ರವಿ ಇದ್ದರೆ ಏನು, ಈ ಥರದ್ದೆಲ್ಲ ಕೊಟ್ಟಿರ್ತಾರೆ. ಆದ್ದರಿಂದ ಇದನ್ನು ನಾನು ಒಂದು ಸ್ವಲ್ಪ ಬೇರೆ ಬೇರೆ ಪಾಯಿಂಟುಗಳು ಕೊಡ್ತಾಯಿದ್ದೀನಿ. ಈ ಥರದ ವಿಷಯಕ್ಕೆ ಕಡಿಮೆ ಮಾಡಿದ್ದೀನಿ. ಅಲ್ಲಿಗೂ ಮಧ್ಯ ಮಧ್ಯದಲ್ಲಿ ಒಂದೊಂದು ಕೊಡ್ತಾ ಇದ್ದೀನಿ ನೋಡಿ ವೀಕ್ಷಕರೇ. ನಿಮ್ಗೆ ಇಷ್ಟ ಆದರೆ ಕಾಮೆಂಟ್ ಮಾಡಿ, ಸಬ್ಜೆಕ್ಟ್ ಇಷ್ಟ ಆಯಿತೋ ಇಲ್ಲ ಅಂತ. ಏನಾದರೂ ಇದ್ದರೆ ನೀವು ಇನ್ನೊಂದು ಐದಾರು ಜಾತಕ ಎತ್ಕೊಂಡು, ನಾನು ಯಾವಾಗಲೂ ಹೇಳ್ತೀನಿ, ನೀವು ಚೆಕ್ ಮಾಡಿ ಯಾರ್ಯಾರ ಕ್ಯಾರೆಕ್ಟ್ರ್ ಹೇಗಿದೆ ಅಂತ. ಯಾರ್ದಾದ್ರೂ ಜಾತಕ ಇಲ್ಲ ಅಂದರೆ ನೋಡಿ, ನಾಲ್ಕನೇ ಮನೆಯಲ್ಲಿ ಈ ಥರದ್ದಿದ್ದರೆ ಏನು ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳಿ. ನನ್ನ ಕಾಂಟ್ಯಾಕ್ಟ್ ನಂಬರು ಒನ್ಸ್ ಅಗೇನ್ ಕೊಡ್ತಾಯಿದ್ದೀನಿ ನೋಡಿ ಇಲ್ಲಿ, double nine four five two double nine five double one. ನಿಮ್ಮ ಜಾತಕಗಳನ್ನು ಚೆನ್ನಾಗಿ ಪರಿಶೀಲನೆ ಮಾಡಿಸ್ಕೋಬೇಕು, ಮಾತಾಡಬೇಕು ನಾವು ಅಂದರೆ. ನೀವು ನೋಡಿ, ನಾವು ಅರ್ಧ ಗಂಟೆ ಒನ್ ಅವರ್ ಈ ಥರ ಎಲ್ಲ ಮಾತಾಡ್ತೀವಿ. ಅದಕ್ಕೆ ತಕ್ಕನಾದ ಫೀ ಸ್ಟ್ರಕ್ಚರ್ ಇಟ್ಟಿರ್ತೀವಿ. ನೀವು ಇಷ್ಟ ಇದ್ದರೆ ಅಪಾಯಿಂಟ್ಮೆಂಟು ತಗೋಬೋದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ವೀಕ್ಷಕರೇ.